Hello everyone, welcome back to V2 Kannada vlogs. ಇದು ನನ್ನ ಗುರುವಾರದ ಒಂದು ವ್ಲಾಗ್ ಆಗಿರುತ್ತೆ. ಇವತ್ತಿನ ನನ್ನ ದಿನ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಈ ರಂಗೋಲಿನ ಹಾಕೋದ್ರ ಮೂಲಕ ನನ್ನ ಡೇ ಸ್ಟಾರ್ಟ್ ಆಯಿತು. ಹಾಗೆ ಮಾರ್ನಿಂಗ್ ಟಿಫನ್ಗೆ ನಾನು ಒಂದು ಹೆಲ್ದಿ ಆದಂತಹ ಹಾಗೆ ವೆಯ್ಟ್ ಲಾಸನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಈ ಒಂದು ಡಯಟನ್ನು ಸಹ ಫಾಲೋ ಮಾಡ್ಬೋದು. ಏನಿಲ್ಲ, ಸ್ಪ್ರೌಟ್ಸ್ ಬರ್ಸಿರೋ ಕಾಳು ಹಾಗೆ ಬ್ರೆಡ್ ಆ್ಯಂಡ್ ಆಮ್ಲೆಟ್. ಸೊ ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಈ ನೀರು ಬಂದುಬಿಟ್ಟು ನನ್ನ ಹಸ್ಬೆಂಡ್ ನೈಟು ಸೋಕ್ ಮಾಡಿಟ್ಟಿರುವಂತಹ ನೀರು. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಏನಿಲ್ಲ, ನಾವೀಗ ಈರುಳ್ಳಿ ಸಿಪ್ಪೆ ಇರುತ್ತೆ ಅಲ್ವಾ, ಸೊ ಅದನ್ನು ಬಿಸಾಡೋದ್ರ ಬದಲಿಗೆ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಈ ರೀತಿ ಗಿಡಕ್ಕೆ ಹಾಕೋದು ಕೂಡ ತುಂಬ ಒಳ್ಳೆಯದು. ಹಾಗೆ ಒಂದು ಸ್ಪೂನಷ್ಟು ಟೀ ಪೌಡರ್ನು ಸಹ ನಾವು ನೀರಲ್ಲಿ ನೆನೆಸಿಟ್ಟು ಅದನ್ನು ಸೋಕ್ ಆಗೋವರೆಗೂ ಬಿಟ್ಟು ಅಥವಾ ಓವರ್ ನೈಟೇ ಇಟ್ಟು ಈ ರೀತಿ ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಗಿಡಗಳ ಗ್ರೋತ್. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಯಾವಾಗಲೂ ಒಂದ್ಸಾರಿ ಈ ಥರ ಟ್ರೈ ಮಾಡ್ತಾನೆ ಇರ್ತಾರೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ನಮ್ಮ ಮನೇಲಿ ಗುಬ್ಬಿ ಗೂಡನ್ನು ಕಟ್ಟಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಇಲ್ಲಿ ತುಂಬ ಗುಬ್ಬಿಗಳು ಓಡಾಡ್ತಿದ್ದಿದ್ರಿಂದ ನಾನು ಅವಾಗವಾಗ ಅವಕ್ಕೆ ಸ್ವಲ್ಪ ನೀರು ಮತ್ತು ಅಕ್ಕಿನ ಇಲ್ಲಿ ಇಡ್ತಾ ಇದ್ದೆ. ಬಟ್ ಇವಾಗ ನೋಡಿದ್ರೆ ಗುಬ್ಬಿನೇ ಗೂಡು ಕಟ್ಕೊಂಡ್ಬಿಟ್ಟಿದೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಒಂದು 2-3 ಪೀಸಷ್ಟು ಒಂದು ಕೋಲ್ಗಳನ್ನು ತಂದಿಟ್ಟಿದ್ದೆ. ಅದನ್ನು ಬಳಸ್ಕೊಂಡ್ಬಿಟ್ಟು ಗುಬ್ಬಿ ಎಷ್ಟು ಚೆನ್ನಾಗಿ ಗೂಡನ್ನು ಕಟ್ಕೊಂಡಿದೆ ಅಲ್ವಾ. ಕೆಲವೊಬ್ಬರು ಮನೇಲಿ ಗುಬ್ಬಿನ ಗೂಡು ಕಟ್ಟಲಿ ಅಂತ ಆಸೆ ಪಡ್ತಾರೆ. ಬಟ್ ನಮ್ಮ ಮನೇಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ರೀತಿ ಗುಬ್ಬಿ ಗೂಡು ಕಟ್ಟಿರೋದು ನನಗೆ ತುಂಬ ಸಂತೋಷ ಆಯಿತು. ಹಾಗೆ ಗುಬ್ಬಿ ಗೂಡು ಕಟ್ಟೋದ್ರಿಂದ ಮನೇಲಿ ಶಾಂತಿ, ನೆಮ್ಮದಿ ಹಾಗೆ ಲಕ್ಷ್ಮೀ ದೇವಿ ಇರ್ತಾಳೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಸೊ ಅದನ್ನು ನಾನು ನಂಬ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಒಂದು ಬಟ್ಲಲ್ಲಿ ನೀರು ಮತ್ತು ಅಕ್ಕಿಯನ್ನು ಹಾಕಿಟ್ಟಿದ್ದೀನಿ. ಹಾಗೆ ಕೆಲವೊಂದು ಸಾರಿ ರೈಸನ್ನು ಸಹ ನಾನು ತಂದು ಇಡ್ತೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಗುಬ್ಬಿಗಳು ಬಂದು ಇಲ್ಲಿ ಅದನ್ನೆಲ್ಲ ತಿಂದ್ಬಿಟ್ಟು ಸೊ ಅವಕ್ಕೆ ಇಲ್ಲಿ ಇರೋದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನಿಸಿ ಮೇ ಬಿ ಗೂಡನ್ನು ಕಟ್ಟಿದೆ ಅಂತ ಅನಿಸುತ್ತೆ. ನೋಡಿ, ಆ ಒಂದು ಚಿಕ್ಕ ಒಂದು ಜಾಗದಲ್ಲಿ ಯಾವ ರೀತಿ ಅದು ಗೂಡನ್ನು ಕಟ್ಕೊಂಡಿದೆ ಅಂತ ಹೇಳಿ. ಕಡಿಮೆ ಅಂದರೂ ಒಂದು 4ರಿಂದ 5 ಗುಬ್ಬಿಗಳಿದೆ ಅಂತ ಅನ್ಕೊತೀನಿ. ಅದು ಅಲ್ಲದೆ ಚಿಕ್ಕ ಚಿಕ್ಕ ಮರಿಗಳು ಸಹ ಇಲ್ಲಿ ಇದೆ. ಸೊ ಕೆಲವೊಂದು ಸಾರಿ ಇರುತ್ತೆ, ಕೆಲವೊಂದು ಸಾರಿ ಇರೋದಿಲ್ಲ. ಸೊ ಇದ್ದಾಗ ನಾನು ನಿಮಗೆ ಇನ್ನೊಂದು ಸಾರಿ ತೋರಿಸ್ತೀನಿ. ಸೊ ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ಈ ಹೀರೆಕಾಯಿನ ಬಳಸ್ಬಿಟ್ಟು ಒಂದು ಸ್ವಲ್ಪ ಪಲ್ಯನ ಮಾಡ್ಕೊಂಡಿದ್ದೆ. ಹಾಗೆ ಅದರ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಸಹ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡಿ, ಒಂದು ಕಡೆ ರೈಸನ್ನು ಸಹ ಇಟ್ಟಿದ್ದೀನಿ. ಈಗ ನನ್ನ ಹಸ್ಬೆಂಡ್ ಬರೋ ಟೈಮ್ ಆಯಿತು ಡ್ಯೂಟಿಯಿಂದ. ಸೊ ಅವರಿಗೆ ಚಪಾತಿ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಅವ್ರಿಗೋಸ್ಕರ ಚಪಾತಿನೂ ಸಹ ಪ್ರಿಪೇರ್ ಮಾಡಿದ್ದೀನಿ. ಸೊ ಸಾಫ್ಟಾಗಿ ಬಂದಿದೆ ಚಪಾತಿ.
ಏನೂ ಇಲ್ಲ, ಚಪಾತಿ ಸಾಫ್ಟಾಗಿ ಬರಬೇಕು ಅಂತ ಅಂದರೆ ನಾವು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಡ್ಬೇಕಾಗತ್ತೆ. ಯಾಕಂದರೆ ಹಿಟ್ಟನ್ನು ನಾದಿದ ತಕ್ಷಣ ನಾವು ಚಪಾತಿನ ಮಾಡಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗುತ್ತೆ. ಬಟ್ ಅದೇ ನಾವು ಸ್ವಲ್ಪ ನೋಡಿ ನೆನೆಸಿಟ್ರೆ ಎಷ್ಟು ಸಾಫ್ಟಾಗಿ ಆಗುತ್ತೆ ಅಂತ ಹೇಳಿ ಚಪಾತಿ ತುಂಬ ಸಾಫ್ಟಾಗಿ ಮತ್ತು ಪಫಿಯಾಗಿ ಆಗಿತ್ತು. ಸೊ ಇದಾಗಿತ್ತು ನಮ್ಮ ಒಂದು ಮಧ್ಯಾಹ್ನದ ಒಂದು ಹೆಲ್ದಿ ಊಟ. ಈಗ ನನ್ನ ಹಸ್ಬೆಂಡ್ ಬರೋ ಟೈಮ್ ಆಗಿರೋದ್ರಿಂದ ನಾನು ಎಲ್ಲ ಅಡುಗೆನೂ ಸಹ ಪ್ರಿಪೇರ್ ಮಾಡಿಟ್ಟಿದ್ದೆ. ಹಾಗೆ ಸಂಜೆಗೆ ಟೀ ಜೊತೆ ಏನಾದರೂ ತಿನ್ನಬೇಕು ಅಂತ ಹೇಳಿಬಿಟ್ಟು ಪೀನಟ್ಸ್ನು ಸಹ ನಾನು ಮಾಡ್ಕೊಂಡಿದ್ದೆ, ಸಾಲ್ಟನ್ನು ಹಾಕಿಬಿಟ್ಟು ತುಂಬಾ ಚೆನ್ನಾಗಿತ್ತು. ಅದು ಅಲ್ಲದೆ ನನ್ನ ಹಸ್ಬೆಂಡ್ ಇವತ್ತು ನನಗೊಂದು ಗುಡ್ ನ್ಯೂಸನ್ನು ಕೊಟ್ಟರು. ಅಂದರೆ ಅವ್ರದ್ದು ಹಾಸ್ಪಿಟಲಲ್ಲಿ ಅವ್ರಿಗೆ ಪ್ರಮೋಷನ್ ಆಗಿದೆ ಅಂತ ಹೇಳಿ. ಸೊ ಅವರು ಮೊದಲು ಸೀನಿಯರ್ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿದ್ದರು. ಸೊ ಇವಾಗ ಅವರು ಚೀಫ್ ಆಗಿದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಅದಕ್ಕೋಸ್ಕರ ಸ್ವೀಟನ್ನು ಸಹ ತೊಗೊಂಡು ಬಂದಿದ್ದರು. ಎಲ್ಲ ಥರದ ಸ್ವೀಟನ್ನು ತೊಗೊಬಂದಿದ್ದಾರೆ. ಸೊ ಒಂದು ಥರದ್ದಲ್ಲ, I think ಒಂದು 6-7 ಥರದ ಸ್ವೀಟ್ಸ್ ಇದೆ ಅಂತ ಹೇಳಿದ್ರು. ಸ್ವೀಟ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅವರು ಕೂಡ ತುಂಬ ವರ್ಷದಿಂದ ಆಸೆ ಇಟ್ಕೊಂಡಿದ್ರು ಆ ಪ್ರಮೋಷನ್ ಆಗೋದ್ರ ಬಗ್ಗೆ. ಸೊ ಇವಾಗ ಅದು ಪ್ರಮೋಷನ್ ಆಗಿದ್ದು ಕೂಡ ನಮಗೆ ಏನೋ ಒಂಥರ ಖುಷಿ ಆಯಿತು. ಸೊ ಮನೆ ತೊಗೊಂಡಿದ್ದು, ಪ್ರಮೋಷನ್ ಆಗಿದ್ದು ಎಲ್ಲ ಏನೋ ಒಂಥರ ನಮಗೆ ಗುಡ್ ನ್ಯೂಸ್ ಅಂತ ಅನ್ನಿಸ್ತಾ ಇದೆ. ಸೊ ನನ್ನ ಹಸ್ಬೆಂಡ್ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ನನಗೂ ಕೂಡ ಸ್ವೀಟನ್ನು ತಿನ್ನಿಸಿದ್ರು. ಹಾಗೆ ಅವ್ರ ಫ್ರೆಂಡ್ಸ್ಗೆಲ್ಲ ಸ್ವೀಟ್ಸ್ ಸಹ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾನು ಸ್ವೀಟನ್ನು ಜಾಸ್ತಿ ತಿನ್ನೋದಿಲ್ಲ, ಸೊ ಅವ್ರಿಗೂ ಗೊತ್ತು. ಬಟ್ ಆದರೂ ಕೂಡ ಇರಲಿ ಅಂತೇಳಿ ನೋಡಿ ಎಲ್ಲ ಒಂದೊಂದು ತೊಗೊಬಂದಿದ್ದಾರೆ. ಸೊ ಇದು ನಮ್ಮ ನೆಕ್ಸ್ಟ್ ಡೇ ಮಾರ್ನಿಂಗ್ನ ಒಂದು ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಅಚಾನಕ್ಕಾಗಿ ಅವ್ರ ಊರಿಗೆ ಹೋಗಬೇಕಾಯಿತು, ಅಂದರೆ ಗೋಕಾಕ್ಗೆ, ಬೆಳಗಾಂ ಡಿಸ್ಟಿಕ್. ಸೊ ಅಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ನನ್ನ ಹಸ್ಬೆಂಡ್ ಅವ್ರ ಊರಿಗೆ ಹೋಗ್ತಾಯಿದ್ವಿ. ನನಗೆ ನಮ್ಮೂರು ಅಥವಾ ನನ್ನ ಹಸ್ಬೆಂಡ್ ಊರಿಗೆ ಹೋಗೋದಂದರೆ ತುಂಬಾ ಇಷ್ಟ. ಯಾಕಂದರೆ ಆಲ್ವೇಸ್ ಮನೇಲೇ ಇರ್ತೀವಿ. ಸೊ ಈ ರೀತಿ ಒಂದು ಲಾಂಗ್ ಡ್ರೈವ್ ಹೋಗ್ಬಂದರೆ ಸ್ವಲ್ಪ ನೆಮ್ಮದಿ ಅಂತ ಅನಿಸುತ್ತೆ. ನೋಡಿ, ಈ ಸೈಡಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ವಾ, ಲೆಫ್ಟ್ ಸೈಡಲ್ಲಿ ಇದು ಇಸ್ಕಾನ್ ಟೆಂಪಲ್. ನಾನು ನನ್ನ ಹಸ್ಬೆಂಡ್ ತುಂಬ ಸಾರಿ ಇಲ್ಲಿ ಬರ್ತಾ ಇರ್ತೀವಿ ಅವಾಗವಾಗ. ಸೊ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಬಂದಾಗ. ಸೊ ಭಜನೆ ಎಲ್ಲ ಇರುತ್ತೆ ಅಲ್ವಾ, ಹಾಗೆ ಪ್ರಸಾದ ಸಹ ಇರುತ್ತೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಯಾವಾಗ ಯಾವಾಗ ಟೈಮ್ ಸಿಗುತ್ತಲ್ವ ಅವಾಗೆಲ್ಲ ಇಲ್ಲಿಗೆ ಬರ್ತಾನೆ ಇರ್ತೀವಿ. ಹಾಗೆ ಈ ಸೈಡಲ್ಲಿ ಕಾಣಿಸ್ತಾ ಇರೋದು SDM hospital, Hubli ಮತ್ತು ಧಾರವಾಡ ಮಿಡಲಲ್ಲಿದೆ. ಸೊ ನಿಮಗೆ ಗೊತ್ತಿದೆ ಅಂತ ಅಂದ್ಕೊತೀನಿ. ಹಾಗೆ ನಾವು ಆ ಸವದತ್ತಿ ಮೇಲೆ ಹೋಗೋದ್ರಿಂದ ನೋಡಿ ಯಲ್ಲಮ್ಮನ ಗುಡ್ಡ ಸಹ ಇಲ್ಲೇ ಇದೆ. ಈಗ ರೀಸೆಂಟಾಗಿ ನಾನು ನನ್ನ ಹಸ್ಬೆಂಡ್ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದಿದ್ವಿ. ಹಾಗಾಗಿ ಈಗ ನಾವು ಡೈರೆಕ್ಟಾಗಿ ಊರಿಗೇನೆ ಹೋಗ್ತಾ ಇದ್ದೀವಿ. ಸೊ ಈ ಸೈಡಲ್ಲೆಲ್ಲ ನನಗೆ ನೇಚರ್ ಒಂಥರ ಚೆನ್ನಾಗಿ ಅನಿಸುತ್ತೆ.
ಅಂದರೆ ನಮ್ಮೂರ ಸೈಡಲ್ಲಿ ನೋಡ್ದಂಗೆ ಅಂತಲೇ ಅನಿಸುತ್ತೆ. ಅಂದರೆ ನಾವು ಮಲೆನಾಡು ಸೈಡಲ್ಲಿ ಯಾವ ರೀತಿ ನಮಗೆ ಹೋಗುವಾಗ ದಾರೀಲಿ ಕಾಣುತ್ತೆ ಅಲ್ವಾ, ಸೊ ಅದೇ ರೀತಿ ಅನಿಸುತ್ತೆ. ನೋಡಿ ಇಲ್ಲಿ ನೀರು ಕೂಡ ಎಷ್ಟೊಂದು ಬಂದಿದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿದೆ ವೀವ್ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಹೊತ್ತು ಕಾರನ್ನು ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಎಲ್ಲ ಒಂದು ಸ್ಪಾಟನ್ನು ಸಹ ನೋಡ್ಕೊಂಡು ನಿಂತಿದ್ವಿ. ಹಾಗೆ ಸ್ವಲ್ಪ ಹೊತ್ತು ಟೈಮನ್ನು ಕೂಡ ಪಾಸ್ ಮಾಡಿಬಿಟ್ಟು ನಂತರ ನಾವು ನಮ್ಮ ಊರಿಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.